ಚಾರುಮತಿ. ಊರಿಗೆ ಬಂದವರೆಲ್ಲ ನೋಡಿರಿ, ನಾವೆಲ್ಲರೂ ನಿಮ್ಮೂರಿಗೆ ಬಂದವರೆಲ್ಲ ನೋಡಿರಿ. ಊರಿಗೆ ಬಂದವರೆಲ್ಲ ಕೇಳಿ, ರಾಮರ ಸೇವೆಯ ಚಾರಕರು, ಗುರುಗಳ ಮಾತಿಗೆ ತಿರುಗಾಡದೆ ನಾವ್ ನಿಮ್ಮ ಮಹಡಿಯಲ್ಲಿರುವವರು. ಊರಿಗೆ ಬಂದವರೆಲ್ಲ ನೋಡಿರಿ, ನಾವೆಲ್ಲರೂ ನಿಮ್ಮೂರಿಗೆ ಬಂದವರೆಲ್ಲ ನೋಡಿರಿ. ಬಗೆ ಬಗೆ ವಿದ್ಯೆಯ ಬಲ್ಲವರು, ಗುರು ಅನುಗ್ರಹವನ್ನು ಪಡೆದವರು, ಹೊಗೆ ವಾಸನೆಯ ನಿಮ್ಮ ಫರಾಳವ ನಗು ನಗುತ್ತಾ ಊರಿಗೆ ಬಂದವರೆಲ್ಲ ನೋಡಿರಿ. ವಿಧ ವಿಧ ಕಾರ್ಯವ ಮಾಡುವರು, ಸುಧೆಯ ಸವಿಯನು ಉಂಬುವರು, ವಿಧಿಯಿಲ್ಲದೆ ನಿಮ್ಮ ಊರಿಗೆ ಬಂದು ಹದಿನಾಲ್ಕು ಪಂಕ್ತಿ ಬಡಿಸುವರು. ಬಂದವರೆಲ್ಲ ನೋಡಿರಿ. ಭಾಗ್ಯ ಸದನದಲ್ಲಿರುವವರು, ಸೌಭಾಗ್ಯದಿ ಉತ್ತಮ ಗುರು ಪಡೆದವರು, ಭಾಗ್ಯನಗರದ ಚಾತುರ್ಮಾಸ್ಯವ ಯೋಗ್ಯ ರೀತಿಯಲ್ಲಿ ಹೊಗಳುವರು. ಊರಿಗೆ ಬಂದವರೆಲ್ಲ ನೋಡಿರಿ, ನಾವೆಲ್ಲರೂ ನಿಮ್ಮೂರಿಗೆ ಬಂದವರೆಲ್ಲ ನೋಡಿರಿ.
ಇದನ್ನೆಲ್ಲ ರಚನೆ ಮಾಡಿದವರು ನಮ್ಮ ಜಾಹ್ನವಿ ಮಾಮಿ. ಈಗ ಶುರುವಾಗ ಹತ್ತು ನಿಮಿಷದ ಮುಂಚೆ ಇದನ್ನ ಬರ್ದಾರ ಅವರು.
ಓ.